ಹಲೋ, ನನ್ನ ಪ್ರೀತಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ special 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 thank you. ಹೀಗೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೈ ಚಾನಲನ್ನು. ರಾಧಾಕೃಷ್ಣ ಚಾನಲ್ಗೆ welcome to my channel. ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಸ್ಪೆಷಲ್ thank you, ಅವ್ರಿಗೆಲ್ಲ ಹಾರ್ಟ್ಲಿ welcome. Thank you Radhakrishna. ಬನ್ನಿ ಒಂದು ವಾರದ ರೀಡಿಂಗ್ ನೋಡೋಣ, ಓಕೆನಾ? ಒಂದಿಬ್ಬರು ಪ್ರಶ್ನೆ ಕೇಳಿದ್ದಾರೆ, ಲಾಸ್ಟಲ್ಲಿ ಹೇಳ್ತೀನಿ, ಓಕೆ? ಬನ್ನಿ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಈ ವಾರದಲ್ಲಿ ಏನಾಗ್ಬೋದು, ನೀವು ಹೇಗಿರಬೇಕು, ನಿಮ್ಮನೆ ಸಿಚುವೇಶನ್ ಹೇಗಿರುತ್ತೆ ಅಂತ ನೋಡೋಣ, ಓಕೆನಾ? Please angels, please angels, angels, my ವ್ಯೂವರ್ಸ್ಗೆ ಒಂದು ವಾರದ ರೀಡಿಂಗ್ ಕೊಡಿ. Please angels, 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 please angels, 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 thank you angels, please angels, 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 please angels, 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 thank you angels. Urgent ಮಾಡೋದು ಬೇಡ, ಓಕೆನಾ? ಏಂಜಲ್ಸ್ ಕೊಡ್ತಾರೆ. Angels please answer me angels. Okay, angels ಇಷ್ಟು ಆರ್ಡರ್ ಕಾರ್ಡ್ ಕೊಟ್ಟಿದ್ದಾರೆ. ನೋಡೋಣ ಒಂದು ವಾರದ ರೀಡಿಂಗ್ ಏನು ಬರ್ಬೋದು ಅಂತ, ಓಕೆನಾ? ನನ್ನ ವ್ಯೂವರ್ಸಿಗೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಪಾಸಿಟಿವ್ ಕಮೆಂಟ್ಸ್ ಹಾಕ್ತೀರಾ, ಎಲ್ಲರೂ ಹೀಗೆ ಕಮೆಂಟ್ಸ್ ಹಾಕಿಪ್ಪ, ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಹಾಕಿ ಅಂತ ಹೇಳ್ತಾ. ವಾವ್, the sun card ಬಂದಿದೆ, ಸಿಕ್ಸ್ ಆಫ್ ಸೋರ್ಸ್ ಬಂದಿದೆ, thank you. The Chariot, King of Pentacles and King of Cups and the Tower card. Okay, ನಿಮ್ಮ ಒಂದು ಲೈಫು ಏನಾಗೋದ್ರಲ್ಲಿದೆ, ಶೈನ್ ಆಗೋದ್ರಲ್ಲಿದೆ, ಬ್ರೈಟ್, ತುಂಬ ಬ್ರೈಟ್ನೆಸ್ ಬರೋದ್ರಲ್ಲಿದೆ. ನಿಮ್ಗೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರೋದ್ರಲ್ಲಿದೆ. ನೀವು ಅಂದ್ಕೊಂಡಿದ್ದ ಕೆಲಸ ಸಕ್ಸಸ್ ಆಗೋದ್ರಲ್ಲಿದೆ, ಓಕೆನಾ? ನೀವೇ ಬೇಕು ಅಂತ ಬರೋರು ಇದರಲ್ಲಿದ್ದಾರೆ. ಸೇವಂತಿ ಬೆಳೆ ತುಂಬ ಚೆನ್ನಾಗಿ ಆಗುತ್ತೆ, ಓಕೆ?
ನಿಮ್ಮ ಒಂದು ವರ್ಚಸ್ಸು, ನಿಮ್ಮ ಒಂದು ತೇಜಸ್ಸು ಏನೋ ಸೂರ್ಯನ ಥರ ಪ್ರಕಾಶಮಾನವಾಗಿ ಹೊಳಿತಾ ಇರುತ್ತೆ. ಇದನ್ನು ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆಮೇಲೆ ಬೆಳಿಗ್ಗೆ ಎದ್ದು ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡಿ ಅಂತ ಹೇಳ್ತಿದ್ದಾರೆ. ಇನ್ಕ್ಲೂಡಿಂಗ್ ಮೀ, ನನಗೂ ಸೇರಿಸಿ ಹೇಳ್ತಿದ್ದಾರೆ. ಸೂರ್ಯ ನಮಸ್ಕಾರ ಮಾಡಿದರೆ ಸ್ವಲ್ಪ ವೇಟ್ ಕಡಿಮೆ ಆಗ್ಬೋದು, ಮೈಂಡೆಲ್ಲ ಕೂಲಾಗಿರುತ್ತೆ. ಮೊದಲು ಒಂದು ಐದಾದರೂ ಸೂರ್ಯ ನಮಸ್ಕಾರ ಮಾಡಿ ಅಂತ ಹೇಳ್ತಿದ್ದಾರೆ. Thank you angels, thank you. Six of Swords, ನೀವೆಲ್ಲೋ ಪಯಣ ಮಾಡ್ತಾ ಇದ್ದೀರಾ, ಮನೆ ಬಿಟ್ಟೆ ಹೋಗ್ತಾ ಇದ್ದೀರೋ ಅಥವಾ ದೇಶ ಬಿಟ್ಟೆ ಹೋಗ್ತಾ ಇದ್ದೀರೋ, ಊರು ಬಿಟ್ಟೆ ಹೋಗ್ತಾ ಇದ್ದೀರೋ, ಒಟ್ಟಾರೆ ನೀವು ಮನೆ ನಿಮ್ಮದು ಪಯಣ ಅಂತ ಇದೆ. ಅಥವಾ ಎಲ್ಲಿಗೋ ದೇವಸ್ಥಾನಕ್ಕೆ ಅಥವಾ ಎಲ್ಲಿಗೋ ಹೋಗಿ ಬರೋದ್ರಲ್ಲಿದ್ದೀರಾ, ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ. ಒಂದು ಸ್ವಲ್ಪ ಮಳೆ ನೋಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಓಕೆ, ನೀವು ಹೋಗುವಂಥ ವೆಹಿಕಲ್ಸನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನೀವು ಹೋಗುವಂಥ ವೆಹಿಕಲ್ಸಿಗೆ 1176 ಅಂತ ಹಾಕಿ, 1176 ಅಂತ ಹಾಕಿ. ಓಕೆ, the chariot card ಬಂದಿದೆ. ಎರಡು ದಾರಿಗಳು, ನೀವು ಸರಿಯಾದ ದಾರಿಯಲ್ಲೇ ಹೋಗ್ತಾ ಇದ್ದೀರಾ. ಹೀಗೆ ಸರಿಯಾದ ದಾರಿಯಲ್ಲೇ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇರಿ. ಮನಸ್ಸನ್ನು ಚಂಚಲ ಮಾಡಿಕೊಂಡು ಆ ಕಡೆ ಈ ಕಡೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ನೀವು ಮನೆ ಕಟ್ಟೋರಿದ್ದೀರಾ. ಓಕೆ, ಯಾರೋ ಮನೆ ತಗೊಳ್ತಾ ಇದ್ದೀರಾ, ಲೀಸಿಗೆ ತಗೊಳ್ತಿರೋ ಅಥವಾ ಸ್ವಂತ ಮನೆ ತಗೊಳ್ತಿರೋ ಗೊತ್ತಿಲ್ಲ, ಒಟ್ಟು ಮನೆ ತಗೊಳ್ತೀರಾ. Okay, the King of Pentacles, ನೀವೊಂದು ಕ್ವೀನ್, ಕಿಂಗ್, ನೀವು ರಾಜನ್ ಥರ. ನೀವು ಏನೇ ಮಾಡಿದರೂ ಸಕ್ಸಸ್ ಆಗೋದ್ರಲ್ಲಿದೆ. ಓಕೆನಾ? ಇಷ್ಟೆಲ್ಲ ಪಾಸಿಟಿವ್ ಕಾರ್ಡ್ ಬಂದು ಕೆಳಗಡೆ ಒಂದು ಟವರ್ ಕಾರ್ಡ್ ಬಂದಿದೆ ನೋಡಿ, ಕಿಂಗ್ ಆಫ್ ಕಪ್ಸ್. ಇಲ್ಲಿ King of Pentacles, King of Cups. ಓಕೆನಾ? ರಾಜ ಮತ್ತು ರಾಣಿ. ಓಕೆ, ಎರಡು ಸೋಲ್ಮೇಟು ಒಂದಾಗೋದ್ರಲ್ಲಿದೆ, ಎರಡು ಸೋಲ್ಮೇಟ್ ಒಂದಾಗೋದ್ರಲ್ಲಿದೆ. ಅದಕ್ಕೋಸ್ಕರ ನಿಮ್ಮ ಥರ್ಡ್ ಪಾರ್ಟಿಗಳು ನೀವು ಒಂದಾಗಬಾರ್ದು ಅಂತ ಏನೋ ಒಂದು ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಟವರ್ ಕಾರ್ಡ್ ಬಂದಿದೆ. ಏನೋ ಒಂದು ಆಗಿದ ದುರ್ಘಟನೆಗಳು ನಿಮಗೆ ಗೊತ್ತಾಗುತ್ತೆ, ಅದರಿಂದ ನಿಮಗೆ ಹಾರ್ಟಿಗೆ ತುಂಬ ನೋವಾಗುತ್ತೆ. ಏನಕ್ಕಂದರೆ ತುಂಬ ಖುಷಿಯಾಗಿರ್ತೀರಲ್ವ, ಖುಷಿಯಾಗಿರ್ಬಾರ್ದು ಅಂತಂದು ಇದನ್ನು ಐಡಿಯಾ ಮಾಡ್ತಾ ಇದ್ದಾರೆ ಅವರು. ಓಕೆ, ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ. ಅದು ಏನು ಸಮಸ್ಯೆ ಬಂದಿದೆಯೋ ನೋಡಿ, ಅದನ್ನು ಸಮಸ್ಯೆ ಬಂದಿದೆ ಅಂದರೆ ಅದನ್ನು ಸಾಲ್ವ್ ಮಾಡೋಕ್ಕೆ ನೂರಾರು ದಾರಿಗಳಿರುತ್ತೆ. ಅದಕ್ಕೆ ನೀವು ಕುಗ್ಗಬೇಡಿ ಅಂತ ಹೇಳ್ತಾರೆ. ಓಕೆ, ಇನ್ನೊಂದೆರಡು ಕಾರ್ಡ್ ನೋಡೋಣ. ಹಾಗಾದರೆ ಏನು ಬರೋದ್ರಲ್ಲಿದೆ ನಿಮಗೆ ಈ ವಾರ? Angels, please answer me. Angels, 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 please answer me. My ವ್ಯೂವರ್ಸಿಗೋಸ್ಕರ angels.
ವಾ, ನೋಡಿ, ಏಸ್ ಆಫ್ ಸೋರ್ಸ್. ಏನು ಅಂದ್ಕೊಂಡ್ರು ಅಸ್ತು ಅಸ್ತು ಆಗುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಆ ಥರ ನಿಮ್ಮದು. ಇಲ್ಲಿ the pool card ಮತ್ತು ಟೂ ಆಫ್ ಸೋರ್ಸ್ ಬಂದಿದೆ. ಟೂ ಆಫ್ the ಮೂರು, ಒಂದು ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ಫೂಲ್ ಕಾರ್ಡ್ ಅಂದರೆ ಜೀರೋಯಿಂದನೇ ಹೇಳ್ತಾ ಇರುತ್ತೆ ಯಾವಾಗ್ಲೂ. ಒಂದು ಎಂಡ್ ಆಯಿತು ಸೈಕಲ್ಲು, ಇನ್ನೊಂದು ಇವಾಗ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಎರಡು ಆಯ್ಕೆಗಳಿದೆಯಲ್ಲ, ಎರಡು ಆಯ್ಕೆಯಲ್ಲಿ ಎರಡರಲ್ಲೇ ಒಂದನ್ನು ಆಯ್ಕೆ ಮಾಡ್ಕೊಳ್ತೀರಾ, ಮಾಡ್ಕೊಂಡ್ಬಿಟ್ಟು ಮತ್ತೆ ಜೀರೋದಿಂದ ಮತ್ತೆ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳ್ತಿದೆ. ಮೂರ್ಖತನದಿಂದ ತಪ್ಪು ಹೆಜ್ಜೆನ ಇಡಬೇಡಿ. ಓಕೆ, ಇಲ್ಲಿ ನೋಡಿ, ತಪ್ಪು ಹೆಜ್ಜೆ ನೀವು ಇಡುವಂಥ ಹೆಜ್ಜೆ ತುಂಬ ಹುಷಾರಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮಲ್ಲಿ ಅವಕಾಶಗಳು ತುಂಬ ಇದೆ, ನಿಮ್ಮದು will power ತುಂಬ ಚೆನ್ನಾಗಿದೆ, ನಿಮ್ಮದು ಮೆಂಟಲಿ ತುಂಬ ವರ್ಕ್ ಆಗುತ್ತೆ. ಓಕೆ, ನೀವೇ ಬೇಕು ಅಂತ ನಿಯತ್ತಿದ್ದವರು ನಿಮ್ಮ ಜೊತೆ ಬರ್ತಾ ಇದ್ದಾರೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕಲ್ವ. ನೀವೇ ಬೇಕು ಅಂತ ಬಂದರೆ it's okay, accept ಮಾಡ್ಕೊಳ್ಳಿ. ಓಕೆ, ಯಾರು ನೀವು ಬೇಡ ಅಂತ ಅಂದಿರ್ತಾರೋ ಅವರನ್ನು ರಿಜೆಕ್ಟ್ ಮಾಡಬೇಡಿ. ಓಕೆ, ಜೀವನನೇ ಅಷ್ಟಲ್ವ, ಒತ್ತಾಯಪೂರ್ವಕವಾಗಿ ಯಾರ ಜೊತೆನೂ ಇರಬಾರ್ದು. ಬೇಕು ಅಂದರೆ ಇರ್ತಾರೆ, ಬೇಡ ಅಂದರೆ ಹೋಗ್ತಾ ಇರ್ತಾರೆ ಅಷ್ಟೇ. ಇದಕ್ಕೆ ಇನ್ನೊಂದು card please, please angels, please angels, please angels. ಇದಕ್ಕೆ ಇನ್ನೊಂದು ಕಾರ್ಡ್ ಕೊಡಿ please. Oh my god, thank you, thank you, thank you. ನೋಡಿ, ಅವ್ರು ಬಿಟ್ಟು ಹೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರ, ಕಣ್ಣೀರು ಹಾಕ್ತಿರ್ತೀರ. ಓಕೆ, ಕಣ್ಣೀರು ಹಾಕಬೇಡಿ, ತುಂಬ ಯೋಚನೆಯಲ್ಲಿ ಮುಳುಗಿ ಹೋಗಬೇಡಿ. ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಆದರೆ ಯಾರು ನಿಮ್ಮನ್ನು ನೋಡಲ್ಲ. ಓಕೆ, ನಿಮಗೆ ತೊಂದರೆ ಆದರೆ ಯಾರು ನಿಮ್ಗೆ ನೋಡಲ್ಲ. ನಿಮಗೆ ನೀವೇ ಸಹಾಯ ಮಾಡ್ಕೋಬೇಕು. ಆ ದೈವನ ನಂಬಿ ಅಂತ ಹೇಳ್ತೀನಿ ನಾನು. ಸೆವೆನ್ ಆಫ್ ಪೆಂಟಿಕಲ್ಸ್ ಇದೆ. ನಾನು ಕಷ್ಟಪಟ್ಟಿದ್ದಕ್ಕೆ ಇಷ್ಟೇನಾ ನನಗೆ ಪ್ರತಿಫಲ ಅಂತ ನೀವಿಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ. ಇಷ್ಟೊಂದು ಕಷ್ಟಪಟ್ಟಿದ್ದೀನಿ, ಇಷ್ಟೇನಾ ನನಗೆ ಅಂತ ಹೇಳ್ತಾ ಇದ್ದೀರಾ. ದೇವರು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಬರೆದು ಕಳಿಸಿರ್ತಾನೋ ಅಷ್ಟೇ ಸಿಗೋದು. ಒತ್ತಾಯಪೂರ್ವಕವಾಗಿ ಬೇರೆ ಯಾರ್ದು ಕಿತ್ಕೊಳ್ಳೋಕ್ಕಾಗಲ್ಲ, ಒತ್ತಾಯಪೂರ್ವಕವಾಗಿ ನಮ್ಮದು ಬೇರೆ ಯಾರಿಗೂ ಕೊಡೋಕ್ಕಾಗೋದಿಲ್ಲ ಅಲ್ವಾ? ದೇವರು ನಿಮ್ಮ ಹಣೆಯಲ್ಲಿ ಇಷ್ಟು ಅಂತ ಬರೆದು ಕಳ್ಸಿದ ಮೇಲೆ ಅಷ್ಟೇ ಸಿಗಬೇಕೇ ಹೊರತು ಬೇರೆ ಇಲ್ಲ. ನೀವು ಹೇಳ್ಬೋದು ಒತ್ತಾಯಪೂರ್ವಕ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ. ಹೌದು, ಕಿತ್ಕೊಳ್ತಾರೆ. ನೆಗೆಟಿವಿಟಿ ಮಾಡಿಬಿಟ್ಟು ನಿಮ್ಮದು ಅವರದಲ್ಲದ ವಸ್ತುಗಳನ್ನೆಲ್ಲ ಕಿತ್ಕೊಳ್ತಾರೆ ಅವರು. ಓಕೆ, ಅವ್ರಿಗೆ ಮುಂದೆ ಇದೆ ಅಂತ ಹೇಳ್ತಿದ್ದಾರೆ ಏಂಜಲ್ಸ್. ಇವಾಗ ನೀನು ಕಣ್ಣೀರು ಪಟ್ಟಿದ್ದಕ್ಕೆ ಹತ್ತರಷ್ಟು ಅವರು ಕಣ್ಣೀರು ಹಾಕಬೇಕಾಗತ್ತೆ. ಓಕೆ, ನಿಮ್ಮದು ಆನ್ಲೈನ್ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ. ಪ್ರೊಟೆಕ್ಷನ್ ಮಾಡ್ಕೊಳ್ಳಿ, ಆನ್ಲೈನ್ ಬಿಸ್ನೆಸ್ಸನ್ನು ತುಂಬ ಚೆನ್ನಾಗಿ ಪ್ರೊಟೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಈ ವಾರ ಏನು ಬರ್ಬೋದು ಮತ್ತೆ ನಿಮಗೆ? ಈ ವಾರ ಏನು ಬರ್ಬೋದು? Oh my God, thank you. The World card. Okay, you are a world. The World card ಬಂದಿದೆ. You are a protection, you are a protection ಅಂತ ಹೇಳ್ತಿದ್ದಾರೆ. ಇವಾಗ ಏಂಜಲ್ಸ್ ಏನಾದರೂ ಹೇಳ್ಬೋದಾ? ಏಂಜಲ್ಸ್ ಗೈಡೆನ್ಸ್ ನೋಡೋಣ. Angels, please answer me angels. ಈ ವಾರ ಏಂಜಲ್ಸ್ ಏನು ಗೈಡೆನ್ಸ್ ಕೊಡ್ಬೋದು? Please angels. ನನಗೆ ಏಂಜಲ್ಸ್ ಅಂದರೆ ತುಂಬ ಇಷ್ಟ, ಏನಕ್ಕಂದ್ರೆ ಅವ್ರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ. ಏಂಜಲ್ಸ್ ಟೋಟಲ್ ಎಲ್ಲ ಟ್ಯಾರೋ ಅಷ್ಟೇ. ಇದೊಂದು ದೈವದ ಕಾರ್ಡ್ ಆಗಿದೆ. ಇದು ಟ್ಯಾರೋ ಅಂದರೆ ಸುಮ್ಮನೆ ಏನು ಟೈಮ್ ಪಾಸಿಗೆ ಅಂತಲ್ಲ, ಇದೊಂದು ದೈವದ, ದೇವ್ರೇನು ಮಾತಾಡೋಕ್ಕಾಗಲ್ವಲ್ಲ, ಅದನ್ನು ಈ ಟ್ಯಾರೋ ಮುಖಾಂತರ ಹೇಳಿಸ್ಕೊಡ್ತಾ ಇರ್ತಾನೆ. ಅದು ಹೇಗೆ ಬರುತ್ತೆ ಅಂದರೆ ಇಂಟ್ಯೂಷನ್ ಒಳಗಡೆಯಿಂದ, ಅದು ಅನುಭವಿಸಿದವರಿಗೆ ಗೊತ್ತು. ರಿಯಲ್ ಹೇಳ್ತಾ ಇದ್ದಾರೆ ಅನ್ನೋ ದೇವರು ಮನಸ್ಸಲ್ಲಿ ಅನ್ನೋ ಭಾವನೆ ಮೂಡಿರುತ್ತೆ. ಈ ಟ್ಯಾರೋ ಯಾರು ನೆಗ್ಲೆಕ್ಟ್ ಮಾಡಿ ಇದೇನಿದು ಟ್ಯಾರೋ ಅಂತ ಮಾತಾಡ್ತಾರಲ್ವ, ಅವ್ರಿಗೆ ನಾನು ಹೇಳ್ತಾ ಇರೋದು. ಹೇಗೆ ಅವ್ರದ್ದು ಇಂಟ್ಯೂಷನ್ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟು ಯಾರು ಇದನ್ನು ಟ್ಯಾರೋನ ಹಗುರವಾಗಿ ತಗೊಳ್ಬೇಡಿ. ಇದೊಂದು ದೈವ ಶಕ್ತಿ, ಇದೊಂದು ದೈವ ಇದು. Angels, answer me angels please, my ವ್ಯೂವರ್ಸ್ಗೋಸ್ಕರ. Angels, please answer me. Angels, please answer me. Angels ಈ ವಾರಕ್ಕೆ ಏನು ಗೈಡೆನ್ಸ್ ಕೊಡ್ತಾರೆ ಏಂಜಲ್ಸು? Angels please reconsider. ನೋಡಿ, ರೀಕನ್ಸಿಡರ್ ಆಗ್ತಾ ಇದೆ. ಏನೇನೋ ಅಂದ್ಕೊಂಡಿದ್ರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ, ಆ ಥರ ಏನೂ ಆಗಲ್ಲ. ರೀಕನ್ಸಿಡರ್ ಆಗುತ್ತೆ. You are ready, ನೀನು ರೆಡಿಯಾಗಿರು ಅಂತ ಹೇಳ್ತಿದ್ದಾರೆ ದೇವರು. ನಿಮ್ಮ ಚಕ್ರಗಳನ್ನೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನಿನ್ನ ಕೀನ ನಿನ್ನ ಹತ್ರನೇ ನಾನು ಕೊಟ್ಟಿದ್ದೀನಿ, ನಿನ್ನ ಕೀ ನಿನ್ನ ಅಂಗೈಯಲ್ಲೇ ಇದೆ ಅಂತ ಹೇಳ್ತಿದ್ದಾರೆ. ಓಕೆ, ರಿಮೈನ್ ಪಾಸಿಟಿವ್, ಯಾವಾಗಲೂ ಸ್ವಲ್ಪ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಥಿಂಕಿಂಗ್, ಪಾಸಿಟಿವ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ.
ಸಕ್ಸಸ್ ಬರೋದ್ರಲ್ಲಿದೆ, ಇನ್ನೇನು ಬೇಕು? ಸಕ್ಸಸ್. ಓಕೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಈ ವಾರದ್ದು ನಿಮ್ಮ ಗೈಡೆನ್ಸು. ಈ ವಾರದ್ದು ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದೆರಡು ಕಾರ್ಡ್ ನೋಡೋಣ. ಏಂಜಲ್ಸ್, ಏಂಜಲ್ಸ್ ಪ್ಲೀಸ್, ಇನ್ನೊಂದು 2 ಕಾರ್ಡ್ ಪ್ಲೀಸ್ ಏಂಜಲ್ಸ್. ಎಸ್ ನೋಡಿ, ವಾವ್, ಸೂಪರ್, ಎಸ್ ಅಂತ ಹೇಳ್ತಿದ್ದಾರೆ. ಹೆಲ್ಪ್ಫುಲ್ ಪೀಪಲ್, ನಿನಗೆ ಸಹಾಯಕರನ್ನು ನಾನು ಕಳಿಸ್ತೀನಿ. ಓಕೆ, ನೀನು ಚಿಂತೆ ಮಾಡಬೇಡ. ಅದೇನೇ ಸಮಸ್ಯೆ ಬಂದರೂ ನೀನು ಫೇಸ್ ಮಾಡು. Be assertive. Okay, thank you angels, angels thank you, angels thank you angels. The situation will improve. ಈ ಸಿಚುವೇಶನ್ ಏನಾಗಿದೆ, ಇಂಪ್ರೂವ್ ಆಗಿ, ನೀವು ಅಂದ್ಕೊಳ್ತಾರೆ ಏನು ಆಗಿಲ್ಲ, ಇಂಪ್ರೂವ್ ಆಗಿದೆ ಅಂತ ಹೇಳ್ತಾರೆ. ಈ ವಾರದ ಗೈಡೆನ್ಸ್ ಸಿಕ್ತು ಅಂದ್ಕೊಳ್ತೀನಿ ಮೈ ವ್ಯೂವರ್ಸ್ಗೋಸ್ಕರ. ಹೀಗೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆ ಈ ಥರ ಹಿಂಗೆ ಬ್ರಾಸ್ಲೆಟ್ ಬೇಕು ಅವ್ರಿಗೆ ಅವ್ರು ಹೇಳಿ ನನಗೆ ನಂಬರ್ ಹಾಕಿ, ನಾನು ನಿಮ್ಗೆ ಹೇಳ್ತೇನೆ ಇದು ಬ್ರಾಸ್ಲೆಟ್ ಏನು ಅಂತ, ಎಷ್ಟಾಗುತ್ತೆ ಏನು ಅಂತ. ಓಕೆ, ಇದು ಇವಿಲ್ ಆಗಿದೆ, ದೃಷ್ಟಿ ಆಗಬಾರ್ದು ಅಂತ. ಬಟ್ ಇದ್ರದ್ದು ಒಂದು ಮಿರಾಕಲ್ ಹೇಳಬೇಕು. ನಾನೇ ಹೀಗೆ ತೊಗೊಂಡು ಹಾಕ್ಕೊಂಡ್ರೆ ನನಗೆ ಯಾರೋ ನೆಗೆಟಿವಿಟಿ ಮಾಡಿದ್ರೆ ಅದು ಓಪನ್ ಆಗಿ ಕಟ್ಟಾಗೋಯ್ತು, ಫುಲ್ ಹಾಲಲ್ಲೆಲ್ಲ ಫುಲ್ ಮಣೆಯೆಲ್ಲ ಬಿದ್ದೋಯ್ತು. ಮತ್ತೆ ನಾನು ಇನ್ನೊಂದು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಥರ ಇಲ್ಲಿ ಕಾಣ್ತಲ್ವಾ ಬ್ರಾಸ್ಲೆಟ್, ಇದು ಬ್ಲ್ಯಾಕ್. ಓಕೆ, ದೃಷ್ಟಿಗೋಸ್ಕರ ಈ ಥರ ಯಾರಿಗಾದರೂ ಬೇಕಿದ್ದರೆ ಹೇಳ್ಬೋದು, ಅವ್ರಿಗೆ ನಾನು ಸೇಲ್ ಮಾಡ್ತೀನಿ. ಓಕೆ, ನನ್ನ ವ್ಯೂವರ್ಸ್ಗೆ ಒಂದಿಬ್ಬರು ಪ್ರಶ್ನೆ ಕೇಳಿದರು, ಏನಂದರೆ ನಮ್ಮ ಯಜಮಾನ್ರು ಬರ್ತಾರಾ ಅಂತಂದ್ಬಿಟ್ಟು. ಅವ್ರಿಗೋಸ್ಕರ ಏಂಜಲ್ಸ್ ಪ್ರಶ್ನೆ ಕೇಳ್ತೀನಿ ನಾನು. Don't stop ಅಂತಿದ್ದಾರೆ, ಅದಕ್ಕೆ ಇನ್ನೊಂದು ಆನ್ಸರ್ ಅನ್ಲೈಕ್ಲಿ, ಬಂದರೂ ಬರ್ಬೋದು, ಇಲ್ಲ ಅಂದರೆ ಇಲ್ಲ, ನೀವು ಅಂದ್ಕೊಂಡ ಬೇರೆ ರೀತಿಯಲ್ಲಿ ಬರ್ಬೋದು. ಇನ್ನೊಬ್ರು ಯಾರೋ ಪ್ರಶ್ನೆಗಳು ಕೇಳಿದ್ದಾರೆ, ಅವ್ರು ಕೇಳೋಣ. ಎಸ್ ನೋಡಿ, ಲಾಸ್ಟ್ ಮೈ ವ್ಯೂವರ್ಸ್ಗೋಸ್ಕರ ಇದು 3 ಕಾರ್ಡುಗಳು. ಓಕೆ, ಎಸ್ ಅಂತ ಬಂದಿದೆ. ಪ್ಲೀಸ್ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡಿ ಮೈ ಚಾನಲನ್ನು. ಕಮೆಂಟ್ ಹಾಕಿಪ್ಪ, ನಾನು ಕಮೆಂಟ್ ಹಾಕಿದರೆ ನಂಗೆ ಅರ್ಥ ಆಗುತ್ತೆ ಏನು ಕರೆಕ್ಟಾಗಿದೆ ಏನು ತಪ್ಪಾಗಿದೆ ಅಂತಂದ್ಬಿಟ್ಟು. ದಯವಿಟ್ಟು ಕಮೆಂಟ್ ಹಾಕಿ ಅಂತ ನಾನು ಹೇಳ್ತೀನಿ. ನಿಮ್ಗೆ ಯಾವ ಥರ ರೀಡಿಂಗ್ ಬೇಕು ಅಲ್ಲಿ ಬರೆದು ಹಾಕಿ, ಇವತ್ತು ಯಾವ ಟಾಪಿಕ್ ಬಗ್ಗೆ ರೀಡಿಂಗ್ ಬೇಕು ಅಂತಂದ್ಬಿಟ್ಟು ನಾನು ಅದ್ರ ಬಗ್ಗೆ ರೀಡಿಂಗ್ ಮಾಡ್ತೇನೆ. ಓಕೆನಾ? ಡನ್. ಪ್ಲೀಸ್ ಹೀಗೆ ಲೈಕು ಶೇರ್ ಸಬ್ಸ್ಕ್ರೈಬ್, ರಾಧಾಕೃಷ್ಣ ಚಾನಲ್ನ ಹೀಗೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ನನ್ನ ವ್ಯೂವರ್ಸ್ಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಲೋಕಾ ಸಮಸ್ತ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು. Thank you.